ಎಲ್ರಿಗೂ ನಮಸ್ಕಾರ, welcome back to my channel. ನಾನು ನಿಮ್ಮ Ramya Naveen. ಫ್ರೆಂಡ್ಸ್, ಇವತ್ತು ವ್ಲಾಗ್ನ ಇದನ್ನ ಈವ್ನಿಂಗ್ ಅಂತ ಹೇಳೋದಕ್ಕಾಗಲ್ಲ, ನೈಟ್ ಆಗೋಗೈತೆ. ಆಲ್ಮೋಸ್ಟ್ ಟೈಮು 8:45 ಆಯ್ತಾ, ಇವಾಗ ಶುರು ಮಾಡ್ತಾ ಇದ್ದೀನಿ. ಸೊ ಈಗ ನಾವೆಲ್ಲರೂ ಕುಕ್ಕರ್ ಓಪನ್ ಮಾಡೋದಕ್ಕೆ ರೆಡಿ ಇದೀವಿ ಅಲ್ವಾ ಶಿವು?
ಇವನೇ ಓಪನ್ ಮಾಡಕ್ ಕೊಡ್ತಾ ಇದ್ದಾನೆ
ನಮ್ಮ ಆರ್ಯನೇ ಕುಕ್ಕರ್ ಓಪನ್ ಮಾಡಕ್ ರೆಡಿ ಇದ್ದಾನೆ.
ನೋಡಲ್ಲಿ.
ಸೊ ನಮ್ಮನೆ ಆಸ್ ಯೂಶುವಲ್ ಕುಕ್ಕರ್ ಓಪನ್ ಮಾಡ್ತೀವಿ ಅಂದ್ರೆ ಏನಿರ್ಬೋದು ಅಂತ ಗೆಸ್ ಮಾಡ್ತಾ ಇದ್ದೀರಾ?
ಗುರು ಬಾ ಗುರು, ನೀನ್ ಹಿಂದಕ್ಕೆ.
ಇವ್ನು ನೋಡಿ ಆಗ್ಲೇ ಓಡಾಯ್ತು ಕುಕ್ಕರು, ತಟ್ಟೆ ಏನೇ ತಗೊಬಂದ್ ಮುಂದಕ್ಕಿಟ್ರು ಅಷ್ಟೇ, ನಮ್ಗಿಂತ ಮುಂಚೆ ಅವನೇ ಓಡೋಗ್ತಾ ಇರ್ತಾನೆ.
ಅಯ್ಯೋ ಗುರು,
ಆರ್ಯ
ಆರ್ಯ ಬಂದ ಕುಕ್ಕರ್ಗೆ. ಬಿಡ ಬಿಡ, ನಿಂಗೆ ಎಳೆಯೋದೇ ನನ್ನ ಜೀವನ ಕಣ. ಎಳಿತಾ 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 ಎಳಿತಾ.
ಅಯ್ಯೋ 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 ಬರ್ತಾ ಇರ್ತಾನೆ ಅವನು.
ಗುರು, ಎಷ್ಟು ಗುರು ನಿಂಗೆ ಎಳೆಯೋದು ನಾನು?
ನವೀನ್ ಇದ್ಯಾಕೆ ಹಿಂಗೆ?
ಎಷ್ಟು ಎಳೆಯೋದು ನೀನು?
ಹುಷಾರಿಲ್ಲ ಕಣಮ್ಮ.
ನವೀನ್ ಅವ್ರಿಗೆ ಹುಷಾರಿಲ್ಲ. ಎದೇಳು ಬಾ, ಆಯ್ತು ಊಟ ಮಾಡೋಣ.
ಆಯ್ತಾ ಇಲ್ಲ, ನನ್ಗೆ ಆಯ್ತಾ ಇಲ್ಲ.
ಆರ್ಯ
ಮಾಡಲ್ಲ, ಹಾಯ್ ಮಾಡಲ್ಲ. ಹಾಯ್ ಡೈಪರ್ ಬಾಯ್, ಹಾಯ್ ಏನು? ಹ್ಮ್ ಹ್ಮ್ ಹ್ಮ್.
ಸೊ ಈಗ ಬಿಸಿ ಬಿಸಿ ಆದಂತ ಬಿರಿಯಾನಿ ಅಂತ ಅನ್ಕೊಂಡ್ರೆ ಖಂಡಿತವಾಗ್ಲೂ ಇಲ್ಲ, ಇವತ್ತು ಸೋಮವಾರ. ಸೊ ಇವತ್ತು ಬಿರಿಯಾನಿ ಅಲ್ಲ, ಬಾತ್. ಇಷ್ಟೊತ್ತಲ್ಲಿ ಬಾತ್ ಮಾಡ್ಕೊಳ್ಳಿ.
ಮಂಗಳವಾರ ಆಗಿದ್ರು ಬಿರಿಯಾನಿ ಏನು ಮಾಡ್ತಾ ಇರಲಿಲ್ಲ.
ಹಾ, ಈಗ ಸದ್ಯಕ್ಕೆ ನಮ್ಮ ಅಮ್ಮನ ಮನೇಲಿ ಬಿರಿಯಾನಿ ನೋಡಿ. ನನ್ನ ಮಗ ಸೋಫಾ ಕವರೆಲ್ಲ ತೆಗೆದು ಬಪ್ಪ ಊಟ ಮಾಡೋಣ ಸಾಕು, ಎಷ್ಟು ಬರೀತ್ಯಾ. ಈಗ ಅಮ್ಮನ ಮನೆ ಇನ್ನೇನು ಈ ವೀಕ್ ಫ್ರೈಡೆ ಪಕ್ಷ ಬರುತ್ತೆ, ಪಿತೃಪಕ್ಷ. ಹಾಗಾಗಿ ನಮ್ಮಮ್ಮ ಮನೆಯೆಲ್ಲ ಫುಲ್ ಕ್ಲೀನ್ ಮಾಡಿ. ನವೀನ್ ಎದ್ದೇಳು ನವೀನ್,
ಅಮ್ಮ, ಇಂಜೆಕ್ಷನ್ ಹಾಕ್ಸ್ಕೊಂಡು ಬಂದಿದ್ದೀನಿ, ಒಂದು 5 ನಿಮಿಷ ಮಲ್ಕೊಳಕ್ಕೆ ಬಿಡಲ್ಲ.
ID card ಒಡೆದೋಯ್ತಂತೆ. ಊಟ ಮಾಡು, ಸುಸ್ತಾಗುತ್ತೆ. ಸೊ ಹಾಗಾಗಿ ಪಕ್ಷ ಬರೋವರೆಗೂ ನಮ್ಮ ಮನೇಲಿ ಈಗ ಸದ್ಯಕ್ಕೆ, ನಮ್ಮ ಮನೇಲಿ ಅಂದ್ರೆ ನಮ್ಮ ಅಮ್ಮನ ಮನೇಲಿ ಸದ್ಯಕ್ಕೆ ನಾನ್ ವೆಜ್ ಮಾಡಲ್ಲ.
Friday full non veg.
ಹಾಗಾಗಿ ನಮಗೆ ಸ್ವಲ್ಪ ಕಷ್ಟ ನಾನ್ ವೆಜ್ ಇಲ್ಲದೆ ಇರೋದು. ಬಟ್ ಈ ಬಾತ್ನೇ ಬಿರಿಯಾನಿ ಥರ ಫೀಲ್ ಮಾಡ್ಕೊಂಡು ಈಗ ತಿಂತೀವಿ. ಬನ್ರೋ ಬನ್ರೋ, ಆರ್ಯ ಓಡ್ ಬರ್ತಾನೆ.
ಎಲ್ಲಿ ಹೇಳಿದ್ರು
ಮತ್ತೆ ಇನ್ನೊಂದು ಸಮಾಚಾರ, ಆ್ಯಕ್ಚುಲಿ ಇವತ್ತು ಈಗ ಬಾತ್ ಮಾಡ್ಕೊಳ್ಳೋದಕ್ಕೆ ರೀಸನ್ ಏನು ಗೊತ್ತಾ, ಯಾಕೋ ಲೈಟ್ ಸಾಲ್ತಾ ಇಲ್ಲ ಕಣ್ರೋ.
ಹಿಂಗೆಲ್ಲ ಹಿಂಗೆ ಇರುತ್ತೆ. ಸಾಯ್ತಾ ಇಲ್ಲ ಈಗ ಬರೀ ನಮ್ಮನೇಲಿ ಇಷ್ಟೇ ಇರೋದು.
ಇವಾಗ ಬಾತ್ ಮಾಡ್ಕೊಳ್ಳೋ ಕಾರಣ ಏನಂತಂದ್ರೆ, ಮಧ್ಯಾಹ್ನ ಟೈಮು ಆರ್ಯ ನೋಡ್ಕೋತಾ ಇರ್ತಾರಲ್ವ ಅಮ್ಮ, ಅವ್ನು ಬಿಡೋದೇ ಇಲ್ಲ.
ಗುರು, ನನ್ ಕೈಲಿ ನಿಂಗೆ ಬೇಕಾಗಲ್ಲ ಗುರು. ಬಿಡು ಗುರು ನೀನು.
ಎಲ್ಲ ಮಕ್ಕಳು ಹಿಂಗ, ಇವನು ಹಿಂಗ ಗೊತ್ತಿಲ್ಲ. ಅಥರ್ವ ಅಂತೂ ಆರಾಮಾಗಿ ಆಟ ಆಡ್ಕೊಂಡಿರ್ತಾ ಇದ್ದ, ಬಟ್ ಆರ್ಯ ಇದ್ದಾನಲ್ಲ, ಅವನ್ನ ಎತ್ಕೊಂಡೇ ಇರಬೇಕು. ಬಹಳ ಒಂಥರ ಸ್ಟ್ರಾಂಗ್ ಅದು ನೋಡಿ. ಆಲ್ರೆಡಿ ಅವ್ನಿಗೆ ಎಷ್ಟು ಸಲ ಹೇಳ್ದೆ ಇವನು ಹೋಗ್ತಾನೆ, ಇವನು ಆ ಕುಕ್ಕರ್ನ ಹೋಗಿ ಅವ್ನು ಟಚ್ ಮಾಡೋ ತನಕ ಸಮಾಧಾನ ಇಲ್ಲ ಅವನಿಗೆ.
ಟಚ್ ಮಾಡಿದ್ರೆ ಜೀವ ಟಚ್ ಮಾಡಲ್ಲ.
ಹಾಗಾಗಿ ನಮ್ಮ ಅಮ್ಮನ್ಗೆ ಮಧ್ಯಾಹ್ನದೊತ್ತು ಸಾಂಬಾರ್ ಮಾಡಕ್ಕೆಲ್ಲ ಬಿಡಲ್ಲ.
ಏ, ಮಿಕ್ಸ್ ಮಾಡ್ರಪ್ಪ.
ಏನಾಗ್ಬಿಡುತ್ತೆ ಅಂದ್ರೆ, ಇವನ್ನ ಇಲ್ಲಿ ಬಿಟ್ಟಿರ್ತೀವಲ್ವಾ ಅಮ್ಮನ ಮನೇಲಿ, ಅವನನ್ನ ಕರ್ಕೊಂಡು ಹೋಗೋದಕ್ಕೆ ಅಂತ ಇಲ್ಲಿ ಬರ್ತೀವಲ್ಲ, ಆಗ ನನಗೂ ಸಾಕಾಗಿರುತ್ತೆ.
ಇದು ಹೇಳಿ, ಹೊಟ್ಟೆ ಹಸಿತೈತೀರ, ಕೈ ತೊಳ್ಕೊಬಲ್ಲ.
ನಮ್ಮಮ್ಮ ಏನಾದರೂ ಅಡುಗೆ ಮಾಡಿದ್ರೆ ಒಂಚೂರು ತಿನ್ಕೊಂಡು ಹೋಗ್ತೀವಿ. ಇವತ್ತು ಅಮ್ಮನೂ ಏನೂ ಮಾಡಿರ್ಲಿಲ್ಲ, ಮತ್ತೆ ನಂಗೂ ಇವತ್ತು ಸ್ವಲ್ಪ ಲೇಟಾಗೋಯ್ತು. ನವೀನ್ಗೂ ಹುಷಾರಿರ್ಲಿಲ್ವಲ್ಲ, ಕ್ಲಿನಿಕ್ಕೆಲ್ಲ ಹೋಗಿ ಬರೋಷ್ಟ್ರಲ್ಲಿ ಲೇಟ್ ಆಯಿತು. ಇನ್ನು ಮಕ್ಳು ಇಟ್ಕೊಂಡು ಸಾಂಬಾರು, ರೈಸು, ಮುದ್ದೆ ಎಲ್ಲ ಮಾಡೋದಕ್ಕಾಗಲ್ಲ ಅಂದ್ಬಿಟ್ಟು ಬಾತ್ ಈಸಿಯಾಗಿ ಆಗ್ಬಿಡುತ್ತಲ್ಲ ಅಂದ್ಬಿಟ್ಟು ಬಾತ್ ಮಾಡ್ಕೊಂಡ್ವಿ. ಈಗ ಊಟ ಮಾಡಬೇಕು. ಅಯ್ಯೋ,
ಟಿಚ್ಚಿ ಟಿಚ್ಚಿ ಹೊಡ್ಬಿಡ್ಬೇಕು. ಎಷ್ಟು ಹೊಟ್ಟೆ
ಬಂದ್ರು ಓಪನ್ ಮಾಡಿ.
ನ್ಯಾಯ ಬಿಡಲ್ಲ ಗುರು.
ಅಮ್ಮ, ನೀನು ಇವನ್ ಕರ್ಕೊಳ್ಳಿಲ್ಲ ಅಂದ್ರೆ ನಾವು ಊಟನೇ ಮಾಡೋಕ್ಕಾಗಲ್ಲ. ನಂಗಂತೂ ಹೊಟ್ಟೆ ಹಸ್ತು ಹೋಗೈತೆ.
ಬಂದ ಬಂದ, ಹಿಡ್ಕೊಂಡ, ತಟ್ಟೆ ಹಿಡ್ಕೊಂಡ.
ಆರ್ಯ, ಬೇಡ ಮಗ್ನೆ. ಈಗ ಶಿವು ಬಿರಿಯಾನಿ ಅಲ್ಲ, ಏನಿದು, ಕರೆಕ್ಟಾಗಿ ವಿಡಿಯೋ ಮಾಡೋ ಟೈಮ್ಗೆ ಫೋನ್ಗಳು ಬರುತ್ತಲ್ರೋ.
ಬಾತ್.
ಓ, ಎಷ್ಟು ಟ್ಯಾಬ್ಲೆಟ್ ಕಣೋ.
ಅಲ್ಲ, ನೋಡ್ದವ್ರು ಅನ್ಕೋತಾರೆ, ಏನ್ ಇವ್ರ ಮನೆ ಬಿರಿಯಾನಿನೂ ಹಿಂಗೆ ತಿಂತಾರೆ, ಬಾತ್ನೂ ಹಿಂಗೆ ಕುತ್ಕೊಂಡು ತಿಂತಾರೆ ಅಂತ.
ನಾವು ಬಾತ್ನೇ ಬಿರಿಯಾನಿ ಥರ ಫೀಲ್ ಮಾಡ್ತೀವಿ.
ಬಿರಿಯಾನಿ ತರ ಫೀಲ್ ಮಾಡೋದು. ಈಗ ಹೇಳಿದ್ನಲ್ಲ ಆಗ್ಲೇ, ಸದ್ಯಕ್ಕೀಗ ಇದೇ ಬಿರಿಯಾನಿ ನಮ್ಗೆ. ಓ, ಏನಾರಿ ಮಿಕ್ಸ್ ಮಾಡ್ತೀಯ ಮಾಡು.
ಏ, ಮಿಕ್ಸ್ ಆಗಲಿ ಇರೋ ಕೆಳಗಡೆ.
ಕ್ಲೀನಾಗಿ ಮಿಕ್ಸ್ ಆಗುತ್ತೆ ಮಗ.
ಏನು?
ಫ್ರೆಂಡ್ಸ್, ಆ್ಯಕ್ಚುಲಿ ನಂಗೆ ಹೆಂಗೆ ಗೊತ್ತಾ, ಮಸಾಲೆ ಎಲ್ಲ ಸ್ವಲ್ಪ ಮೇಲೆ ಜಾಸ್ತಿ ಇರುತ್ತಲ್ಲ, ಅದನ್ನ ಫಸ್ಟ್ ಹಾಕಿಸ್ಕೊಬಿಟ್ರೆ ನಂಗೆ ಸಮಾಧಾನ.
ಸರಿ ಕಣಪ್ಪ, ನೆಂಟ ಅಂತ ಕೊಡಕ್ಕಾಗಲ್ಲ.
ಇವನೆಲ್ಲ ಕೆಳಗಡೆದೆಲ್ಲ ಒಂಚೂರು ಹಾಕ್ಬಿಡು ಮೇಲ್ಗಡೆ ಇರೋದನ್ನ.
ಹಾಂ, ಇದೇ ಮನೇಲಿ ಎತ್ಬಿಡಪ್ಪ.
ನಂಗೆ ಈ ಥರ ಇರಬೇಕು, ಜಾಸ್ತಿ ಮಸಾಲೆ ಮಸಾಲೆ ಥರ.
ಮನೇಲಿ ಮಾಡಿವೆ ಇದೆ ಎಕರೆ.
ಮುಗೀತು, ಹಾಕ್ಲಾ?
ಬೀಸ್ ಬಿಸಿ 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 ಅಷ್ಟೇ.
ಏನ್ರೋ ಬಾಬಾ ಬಾಮ ಇದೆ, ಇಷ್ಟ್ರ ಮಟ್ಟಿಗೆ ಹಾಕಂತಿದ್ದೀರಾ?
ಓ, ಜಾಸ್ತಿ ಆಗ್ಬಿಡ್ತಾ.
ಓ, ರಕ್ಷಿತಾ ಶಿವಕುಮಾರ್ ಅವ್ರದ್ದು ಯೂಟ್ಯೂಬ್ ಚಾನಲ್ ಇದೆ ಫ್ರೆಂಡ್ಸ್, ನೋಡ್ತಾ ಇದ್ದೀರಾ? ವ್ಲಾಗ್ ಹಾಕಿದೇನೋ?
ಹಾಕಿದ್ದೀನಲ್ಲ.
ಯಾವಾಗ ಹಾಕಿದೆ? ನೆನ್ನೆ ಹಾಕಿದಾ?
ನಿನ್ನೆ ಅಲ್ಲ, ಹಾಂ, ನಿನ್ನೆನ ಮೊನ್ನೆ?
ಹಾಂ, ಮೊನ್ನೆ ಮೊನ್ನೆ.
ನಿನ್ನೆ, ಹಾಂ, ನಿನ್ನೆ, ಹಾಂ, ಮೊನ್ನೆ, ಹಾಂ.
ಹಾ, ಏ ಆಯ್ತು ಹೇಳು, ಈ ವ್ಲಾಗ್ ಬರೋದು ನಾಳೆಗೆ. ಏ Atharva, shut your mouth.
ಎಲ್ಲ ನೋಡ್ತಾ ಇದ್ದೀರಾ, ರಕ್ಷಿತಾ ಶಿವಕುಮಾರ್ ಅಂತ.
ಸೊ ನನ್ನ ಸಬ್ಸ್ಕ್ರೈಬರ್ಸು ಇನ್ನು ಅಥರ್ವ ಸುಮ್ನಿರು ಕಂದ, ನಾನು ಮಾತಾಡ್ತಾ ಇದ್ದೀನಲ್ವಾ.
ಸುಮ್ಮನೆ ಮಗನೇ. ನನ್ನ ಫ್ಯಾನ್ಸ್ ಯಾರು ಇದ್ದೀರಿ, ಅವರು ಫಾಲೋ ಮಾಡ್ಬಿಡಿ.
Please please.
so Rakshita Shivakumar YouTube ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.
ನಮ್ಮ ಆರ್ಯನ್ ಫ್ಯಾನ್ಸ್ ಯಾರಿದ್ದೀರಾ?
ನಮ್
ನಮ್ಮ ಆರ್ಯನ್ ಫ್ಯಾನ್ಸ್ ಯಾರಿದ್ದೀರಾ, ಅವರು ಫಾಲೋ ಮಾಡ್ಬಿಡಿ ಅವ್ರ ಮಾವನ್ನ. ಹಲೋ ಆರ್ಯನ್.
ಏನ್ ಗೊತ್ತಾ, ಮುಂಚೆ ನಾನು ಮಾತಾಡ್ಬೇಕಾದ್ರೆ ನವೀನ್ ಮಾತ್ರ ಅಡ್ಡ ಮಾತಾಡ್ತಾ ಇದ್ರು, ಈಗ ನಮ್ಮ ಅಥರ್ವನೂ ಮಾತಾಡಕ್ ಶುರು ಮಾಡ್ಕೊಬಿಟ್ಟಿದ್ದಾನೆ.
ಈಗ ಆರ್ಯನ್ ಸ್ವಲ್ಪ ಫ್ಯಾನ್ಸ್ ಜಾಸ್ತಿ ಆಗ್ಬಿಟ್ಟವ್ರೆ. ಫಸ್ಟ್ ಹಾಕೊಂಡು ಊಟ ಮಾಡಿ.
ಎಲ್ಲಿ ನೋಡಿದ್ರು ನಿಮ್ ಎರಡನೇ ಮಗ ತುಂಬಾ ಚೆನ್ನಾಗಿದ್ದಾನೆ, ಅವ್ನ್ ತುಂಬಾ ಸ್ಟ್ರಾಂಗ್ ಅಲ್ವಾ ಅಂತ ಕೇಳ್ತಾರೆ. ನೀನ್ ಸ್ಟ್ರಾಂಗ್ ಅಂತ ಹೆಂಗೋ ಗೊತ್ತಾಯ್ತು ಆರ್ಯ?
ಅವ್ನು ನೋಡಿದ್ರೆ ಗೊತ್ತಾಗುತ್ತೆ.
ಇದು ಸೂಪರ್ ಆಗಿದೆ,
ಚೆನ್ನಾಗಾಯ್ತಾ?
ನಾನು ತಿನ್ಬಿಡ್ಲಾ?
ಸೂಪರ್ ಆಗಿದೆ ನಾನು
ಹೇಳ್ರು, ಅಡ್ಗೆ ಮಾಡ್ದವ್ರಿಗೆ ನಿಜವಾಗ್ಲೂ ಅದು ಚೆನ್ನಾಗಿದೆ ಅಂತ.
ಸೂಪರ್ ಆಗಿದೆ ಕಣೆ. ಪೀಸ್ಗಳು ಮಿಸ್ಸಿಂಗ್ ಅಷ್ಟೇ. ಬಿರಿಯಾನಿ
ಏನ್ ಹೇಳ್ತೀಯ ಅಥರ್ವ ನೀನು?
ನಮಗೆ ಆದರೂ ನೀನು ಬಾತು ಬಿರಿಯಾನಿ ಇದೆಲ್ಲ ಹೆಂಗೆ ಕಲ್ತ್ಕೊಂಬಿಟ್ಟೆ ಅಂತ ಅನಿಸುತ್ತೆ.
ಅದ್ ಮಾಡ್ತಾ ಮಾಡ್ತಾ ಇದ್ರೆ ಬಂದ್ಬಿಡುತ್ತೆ ಕಣ್ರೋ. ಈಗ ನಾನು ಮಟನ್ ಬಿರಿಯಾನಿ ಮಾಡಿದ್ನಲ್ಲ ಮೊನ್ನೆ,
ಅವತ್ತು ನಿಜವಾಗ್ಲೂ ಹೇಳ್ತೀನಿ, ಆ ಮಟನ್ನು ಅದ್ವಾಗಿ ಬೆಂದಿದ್ದಕ್ಕೂ ಆ ಟೇಸ್ಟ್ಗೂ ನಾನಂತೂ ಒಂದು ರೌಂಡ್ ಜಾಸ್ತಿನೇ ತಿನ್ಬಿಟ್ಟೆ ಅವತ್ತು.
ಚೆನ್ನಾಗಿತ್ತಲ್ವಾ?
7 ವಿಸಲ್ ಹೊಡ್ಸಿದೆ ಮಟನ್ಗೆ.
ಫಸ್ಟು ಮಟನ್ ಬೇಯಿಸ್ಕೋಬೇಕಾದ್ರೆ 7 ವಿಷಲ್ ಹೊಡ್ಸಿದ್ದು, ಆಮೇಲೆ ಮತ್ತೆ ಇನ್ನೆರಡು ವಿಷಲ್. ಎಲ್ರದು ಒಂದೇ ಪ್ರಶ್ನೆ, ನಮ್ಮ ಸಬ್ಸ್ಕ್ರೈಬರ್ಸ್, ನಮ್ಮ ಫ್ಯಾಮಿಲಿನ ಅಷ್ಟು ಪ್ರೀತಿ ಕೊಟ್ಟು ಸಪೋರ್ಟ್ ಮಾಡ್ತಿರೋಂಥ ಸಬ್ಸ್ಕ್ರೈಬರ್ಸ್ದು, ವೀವರ್ಸ್ದು, ಫಾಲೋವರ್ಸ್ದು, ನಿಮ್ಮ ತಮ್ಮನ ಮದುವೆ ಯಾವಾಗ?
ಹ್ಞೂ ಹ್ಞೂ
ಈ ಕ್ವಶನಿಗೆ ನಾನು ನನ್ನ ವ್ಲಾಗಲ್ಲಿ ಡೇಟ್ನ ರಿವೀಲ್ ಮಾಡಿಬಿಡ್ಲಾ?
ಹ್ಞೂ ಖಂಡಿತ ಬೇಡ.
ಆಹಾ, ನೋಡಿ ಫ್ರೆಂಡ್ಸ್, ಕಂಟೆಂಟ್ ಕಿತ್ಕೊಬಿಡ್ತಾಳೆ. ನನ್ನ ಮದುವೆ ಕಂಟೆಂಟು ಅಷ್ಟೊಂದು ಖರ್ಚು ಮಾಡಿ ಮದುವೆ ಆಯ್ತಾ ಇದೀವಿ, ನನ್ನ ಕಂಟೆಂಟ್ ಇವಳು ಕಿತ್ಕೊಬಿಟ್ಟು.
ಮತ್ತೆ ಇದು ಯಾವ ನ್ಯಾಯ ಫ್ರೆಂಡ್ಸ್, ನೀವೇ ಹೇಳಿ.
ಆಯ್ತಾಯ್ತು ಆಯ್ತು ಬಿಡು, ನಾನು ಬೆಳೆದ್ರೇನು ನೀನು ಬೆಳೆದ್ರೇನು, ನಂಗೆ ನೀನು ಚೆನ್ನಾಗಿರ್ಬೇಕು ಕಣೋ, ನೀನು ಚೆನ್ನಾಗಿರ್ಬೇಕು.
ಬಿಸಿ ಆಯ್ತು, ಟಚ್ ಆಯ್ತು, ಗೊತ್ತಾಯ್ತಲ್ಲ.
ಸರಿ ಫ್ರೆಂಡ್ಸ್, ಆ್ಯಕ್ಚುಲಿ ಇವ್ರ ಯೂಟ್ಯೂಬ್ ಚಾನಲ್ ಬಂದು ರಕ್ಷಿತಾ ಶಿವಕುಮಾರ್ ಅಂತ ಅಂದ್ಬಿಟ್ಟು, ಅವ್ರ ಚಾನಲ್ನ ನಿಮಗೆ ಸರ್ಚ್ ಮಾಡಿದಾಗ ಸಿಗ್ಲಿಲ್ಲ ಅಂದರೆ ನನ್ನ ಟೈಟಲ್ ಇರುತ್ತಲ್ಲ, ಅಲ್ಲೇ ನಾನು ಮೆನ್ಷನ್ ಮಾಡಿರ್ತೀನಿ. ಸೊ ನೀವು ಅದನ್ನು ಕ್ಲಿಕ್ ಮಾಡಿದ್ರೆ ಅವ್ರ ಚಾನಲ್ಗೆ ಹೋಗುತ್ತೆ. ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇಷ್ಟು ವರ್ಷದಿಂದ ನಮ್ಮ ಫ್ಯಾಮಿಲಿಗೆ ಮತ್ತು ನಮ್ಮೆಲ್ರಿಗೂ ಸಪೋರ್ಟ್ ಮಾಡ್ತಾ ಇದ್ದೀರಾ. ಅದರಲ್ಲೂ ಶಿವು, ನೀನು ಅಂದರೆ ಎಲ್ರಿಗೂ ಒಂಥರ ಇಷ್ಟ. ಖುಷಿ ಖುಷಿ ಪಡ್ಸದ್ನಾ? ಆಯ್ತಾ, ಖುಷಿ ಆಯ್ತಾ?
ಖುಷಿ ಆಯ್ತು.
ಸೊ ಈಗ ಅವ್ರದ್ದು ರಕ್ಷಿತಾ ಯೂಟ್ಯೂಬ್ ಚಾನಲ್ನ ಸ್ಟಾರ್ಟ್ ಮಾಡಿದ್ದಾಳೆ, ಅವ್ರದ್ದು ಡೈಲಿ ಲೈಫ್. ಆಮೇಲೆ ಯಾರೋ ಒಬ್ರು ಕಮೆಂಟ್ ಹಾಕಿದ್ರು, ನೀವು ಮೂರು ಜನ ಅಕ್ಕ ತಮ್ಮ ಮತ್ತೆ ನೀವು ಎಲ್ಲರೂ ವ್ಲಾಗ್ ಮಾಡಿದ್ರೆ ಕಂಟೆಂಟ್ ಒಂದೇ ಆಗ್ಬಿಡಲ್ವಾ ಅಂತ.
ಹ್ಞೂ
ಯಂಗ್ ಫ್ರೆಂಡ್ಸ್ ಒಂದೇ ಆಗುತ್ತೆ. ನಮ್ಮ ಅಕ್ಕ ರಾಘವೇಂದ್ರ ನಗರ, ಅವಳದೇ ಸಪ್ರೇಟ್ ಮನೆ.
ಹ್ಞೂ
ಇನ್ನು ನಂದು ಇದೇ ಲೇಔಟ್ ಇರ್ಬೋದು, ನಂದೇ ಸಪ್ರೇಟ್ ಮನೆ. ಇದು ರಕ್ಷಿತಾ ಶಿವಕುಮಾರ್ ಮನೆ ಆಗುತ್ತೆ.
ಹ್ಞೂ
ಆವಾಗ ಕಂಟೆಂಟ್ ಎಲ್ಲಿ ಒಂದೇ ಆಗುತ್ತೆ, ಏನೋ ಒಟ್ಟಿಗೆ ಸೇರಿದಾಗ ಒಂದ್ ಎರಡು ಮೂರು ಕ್ಲಿಪ್ಪಿಂಗ್ಸು ಒಂದೊಂದು ಸಿಗ್ಬೋದೇನೋ.
ಅವಾಗ ಮಧ್ಯ ಮಧ್ಯ ಬರ್ತಾರೆ.
ಸೊ ನಿಮ್ಗೆ ಅಷ್ಟೊಂದು ಬೋರ್ ಮಾಡಲ್ಲ, ನಾವು ಸ್ವಲ್ಪ ಸ್ವಲ್ಪ ಚೇಂಜ್ ಹಂಚ್ಕೊಬಿಡ್ತೀವಿ, ಈ ಕಂಟೆಂಟ್ ನಿನಗೆ, ಈ ಕಂಟೆಂಟ್, ಈ ಕ್ಲಿಪ್ಪಿಂಗ್ ನನಗೆ ಅನ್ಕೊಂಡು.
ಹ್ಞೂ
ಬಟ್ ಡೇ ಒಂಥರ ಡಿಫ್ರೆಂಟ್ ಕಂಟೆಂಟೇ ಇರುತ್ತೆ. ಇವಾಗೇನೋ ನಾನು ಬಾಣಂತನ ಪಾಪು ಚಿಕ್ಕದಿದೆ ಅಂತ ಹೋಗ್ತಾ ಬರ್ತಾ ಇದ್ದೀನಿ. ಹಂಗಂತ ಆಮೇಲೆ ಬರಲ್ಲ ಅಂತ ಅನ್ಕೋಬೇಡ ಶಿವು, ನಾನು ಇರೋವರೆಗೂ ನಿಂಗೆ ಬರ್ತಾನೇ ಇರ್ತೀನಿ, ನಿಂಗೆ ಕಾಟ ಕೊಡ್ತಾನೇ ಇರ್ತೀನಿ.
ಈ ಬಾಗ್ಲು ನಿನಗೋಸ್ಕರ ಯಾವಾಗಲೂ ತೆಗ್ದಿರುತ್ತೆ ಆಯ್ತಾ?
ಆಹಾ ಹಾ ಹಾ.
ಈಗ ಸದ್ಯಕ್ಕೆ ಮುಚ್ಚಿದೆ ಅಷ್ಟು. ಈಗ ಒಳಗಿದ್ಯಾ ಅಂತ.
ಓಕೆ ಸರಿ, ಮದ್ವೆ ಡೇಟ್ನ ನಿಮ್ಮ ಚಾನಲಲ್ಲಿ ಆದಷ್ಟು ಬೇಗ ರಿವೀಲ್ ಮಾಡು, ಎಲ್ಲರೂ ವೇಟ್ ಮಾಡ್ತಿದ್ದಾರೆ.
ಖಂಡಿತ ಖಂಡಿತ, ಆದಷ್ಟು ಬೇಗ ರಿಲೀವ್ ಮಾಡ್ತೀವಿ.
ರಿಲೀವ್ ಮಾಡ್ತೀಯಾ?
ಸಾರಿ, ರಿವೀಲ್ ಮಾಡ್ತೀನಿ.
ರಿವೀಲ್ ಮಾಡು. ಖುಷಿಗೆ ಮಾತೆ ಬರ್ತಾ ಇಲ್ಲ ಫ್ರೆಂಡ್ಸ್ ಅವ್ನಿಗೆ, ಮದ್ವೆ ಖುಷಿಗೆ. ಆಹಾ ನನ್ನ ಮದ್ವೆ ಅಂತೆ ಅಂತ.
ನನ್ನ ಮದುವೆ ಅಂತೆ.
ಇನ್ನೇನಾದ್ರೂ ಮದ್ವೆ ನಾಳೆ ಅನ್ನಂಗಂತೂ ಏನ್ ನಿದ್ದೆ ಬರುತ್ತೋ ಇಲ್ವೋ ನಿನ್ಗೆ. ಅವಾಗ ಇನ್ನೊಂದು ಹಾಡು, ನಿದ್ದೆ ಬಂದಿಲ್ಲ ನಂಗೆ. ನವೀನ್ ನಿಂಗೂ ಹಂಗೆ ಐತಿತ್ತ ನವೀನ್?
ನಂಗೆ ನಿದ್ದೆ ಬಂದಿಲ್ಲ.
ಹ್ಞೂ, ಆಗಿತ್ತು.
ನಿಜ ಹೇಳು. ನೀನು ಹೇಳಿ ಹ್ಞೂ ಆಗಿತ್ತು ಅಂತ ಅಂದ್ರೆ ಅಲ್ಲಿ ಏನು ಆಗಿತ್ತೋ ಇಲ್ವೋ ಅನ್ಸ್ತೈತೆ.
6 ವರ್ಷದಿಂದ ನಿದ್ರೆನೇ ಮಾಡೋಕ್ಕಾಗಲಿಲ್ವ ಇದು.
ಮದ್ವೆ ಚೌಟ್ರಿಲಿ ಅಷ್ಟು ಇಲ್ಲಿ ಆ ಶಾಸ್ತ್ರ ಎಲ್ಲ ಮುಗ್ದು ಮಲ್ಕೊಂಡಿದ್ದೆ ಬೆಳಗಿನ ಜಾವ 2 ಗಂಟೆ 3 ಗಂಟೆ ಏನೋ.
ಹೌದು.
ಅವನೇನೋ ಅಂತವನಲ್ಲ, ಏನಂತವನೇ ಆರ್ಯ?
ಅನ್ನ ತಿನ್ನಿಸ್ತಾ ಇದ್ದೀನಿ ಅವನಿಗೆ.
ನೋಡಿ, ಒಂದು ತಾಯಿಗೆ ವಿಶ್ರಾಂತಿ ಕೊಡೋ ಅಂತ ಇನ್ನೊಂದು ಜೀವ ಅಂದ್ರೆ ಅದು ತಾಯಿನೇ ಅನ್ನೋದು ಎಷ್ಟು ಸತ್ಯ ಅಂದ್ರೆ, ಅಯ್ಯಪ್ಪ, ನನ್ನ ಮಕ್ಳನ್ನ ನಮ್ಮಮ್ಮನ ಥರ ಯಾರು ನೋಡ್ಕೊಂಡಿಲ್ಲ, ನೋಡ್ಕೊಳಕ್ ಸಾಧ್ಯನೂ ಇಲ್ಲ. ನಮ್ಮಮ್ಮ ಒಬ್ಬರೇ ಸಾಕಿರೋದು ಇದುವರೆಗೂ, ಇಬ್ರು ಮಕ್ಳು ಅಷ್ಟೇ. ಫ್ರೆಂಡ್ಸ್, ಅಮ್ಮನ ಮನೆಯಿಂದ ಬಂದ್ವಿ, ಸಿಕ್ಕಾಪಟ್ಟೆ ನಿದ್ರೆ ಬರ್ತಾ ಇದೆ. ರಾತ್ರಿ 12 ಗಂಟೆಗೆ ಮಲ್ಕೊಂಡು ಬೆಳಗ್ಗೆ 5:30ಗೆ ಎದ್ದಿದ್ದು. ಆರ್ಯ ಕೂಡ ಮಲ್ಕೊಬಿಟ್ಟು, ಅವನಿಗೂ ಇವತ್ತು 9 ಗಂಟೆಗೆಲ್ಲ ನಿದ್ರೆ ಫುಲ್ ಅಳ್ತಾ ಇದ್ದ, ಹಂಗೆ ಮಲಗಿಸ್ಬಿಟ್ವಿ. ಈಗ ಇಲ್ಲಿ ಬಂದೆ, ಮನೆಗೆ ಒಂದು ಪಾರ್ಸಲ್ ಬಂದಿತ್ತು. ಆ್ಯಕ್ಚುಲಿ ಏನಂತ ಅಂದರೆ ಸೌರ ಕಲೆಕ್ಷನ್ಸ್ ಏನೋ ನಾವು ಎಕ್ಸ್ಟೆಂಡ್ ಮಾಡಿದ್ದೀವಿ. ಇದ್ರ ಜೊತೆಗೆ ಬೇರೆ ಪೇಜಸ್ಸಿಂದ ನನಗೆ ಯೂಶಲಿ ಕೊಲ್ಯಾಬ್ರೇಷನ್ಗೆ ಸ್ಯಾರೀಸ್ನ ಕಳಿಸ್ತಾ ಇದ್ರಲ್ವ, ಈಗ ಆಲ್ರೆಡಿ ಕಳಿಸಿದಾರಲ್ವ, ಇನ್ನು ಮುಂದೆ ಏನು ಅನ್ಕೊತಾ ಇದ್ದೀನಿ ಅಂತ ಅಂದರೆ ನಾನು ಬೇರೆದು ಯಾವುದು ಕೊಲ್ಯಾಬ್ ಮಾಡೋದು ಬೇಡ ಅಂದ್ಕೊಂಡಿದ್ದೀನಿ. ಬಟ್ ಈಗ ಆಲ್ರೆಡಿ ಒಂದಷ್ಟು ಒಂದು 5 ಸೀರೆ ಆಲ್ರೆಡಿ ಕಳಿಸಿದ್ದಾರೆ ನನಗೆ, ಸ್ಟಿಚಿಂಗ್ ಕೊಟ್ಟಿದ್ದೀನಿ. ಸೊ ಕಳಿಸಿರೋರಿಗೆ ನಾನು ಮಾಡಿಕೊಟ್ಬಿಡ್ಬೇಕಲ್ವ. ಇದೊಂದು ದೇವಿ ಕಲೆಕ್ಷನ್ಸ್ ಅಂತ ಅಂದ್ಬಿಟ್ಟು, ಇದೊಂಥರ ಕಾಟನ್ ಸ್ಯಾರಿ, ಇದು ಚಕ್ಸಲ್ಲಿ. ಇದು ನೆಕ್ಸ್ಟ್ ನಾನು ಸ್ಟಿಚ್ ಮಾಡಿ ಇನ್ಸ್ಟಾದಲ್ಲಿ ಕೊಲ್ಯಾಬ್ ಮಾಡ್ತೀನಿ. ಸೊ ಈಗ ಒಂಥರ ಇಷ್ಟ ಆಯಿತು ನನಗೆ, ಲೈಟ್ ವೇಟು ಇದೆ. ಸೊ ಇದನ್ನು ನೋಡಿದೆ, ಓಪನ್ ಮಾಡಿದ್ಮೇಲೆ
ಹೀಗೆ ಬೇರೆಯವ್ರಿಗೆಲ್ಲ ಸಪೋರ್ಟ್ ಮಾಡೋ ಥರ ಗಂಡನ ಪೇಜ್ಗೂ ಸಪೋರ್ಟ್ ಮಾಡಪ್ಪ.
ಖಂಡಿತವಾಗ್ಲು ಯಾರು ಏನೇ ಮಾಡಿದ್ರು ಕೂಡ ಏನೋ ಒಂದು, ಅದರಲ್ಲೂ ಹೆಣ್ಮಕ್ಳು ಒಂದಷ್ಟು ಜನ ಮನೇಲೇ ಕುತ್ಕೊಂಡು ಏನೋ ಒಂದು ಮಾಡಬೇಕು ಅಂತ ಮಾಡ್ತಾ ಇರ್ತಾರೆ. ಅಂಥವ್ರಿಗೆ ಖಂಡಿತವಾಗ್ಲೂ ಸಪೋರ್ಟ್ ಇದ್ದೇ ಇರುತ್ತೆ. ಬಟ್ ಏನಾಗುತ್ತೆ ಅಂದರೆ ಜನ ಕನ್ಫ್ಯೂಸ್ ಆಗ್ತಾರೆ, ನಾನು ಈ ಪೇಜ್ಗೂ ಇಡೋದು, ನಮ್ಮ ಪೇಜ್ಗೂ ಇಡೋದು. ನೆಕ್ಸ್ಟ್ ಏನಾಗುತ್ತೆ ಗೊತ್ತಾ ನಮಗೆ, ಈಗ ನಾನು ಈ ಸ್ಯಾರಿ ಬಗ್ಗೆ ಏನಾದ್ರು ಕೊಲಾಬ್ರೇಷನ್ ಮಾಡಿದ್ರೆ ಅದನ್ನು ಸೌರ ಕಲೆಕ್ಷನ್ಸಲ್ಲಿ ಮೆಸೇಜ್ ಹಾಕ್ತಾರೆ, ಸ್ಕ್ರೀನ್ಶಾಟ್ ತೆಗೆದ್ಬಿಟ್ಟು ಇದಿದೆಯಾ ಅಂತ ಅಂದ್ಬಿಟ್ಟು.
ಹ್ಞೂ.
ಸೊ ಈ ಥರ ಪ್ರಾಬ್ಲಮ್ಸ್ ಎಲ್ಲ ಆಗುತ್ತೆ ಅಷ್ಟೇ. ನಾನು ನೋಡ್ಕೊಂಡು ಬಂದರೆ ಇದುವರೆಗೂ ನಮ್ಮ ಸೌರ ಕಲೆಕ್ಷನ್ಸ್ ಇತ್ತು, ಸೊ ಇವ್ರದ್ದು ಕೊಲ್ಯಾಬ್ ಮಾಡ್ತಾ ಇದೆ, ಅದ್ರ ಜೊತೆಗೆ ಬೇರೆಯವ್ರದ್ದು ಕೂಡ ನಾನೆಲ್ಲ ಇದು ಮಾಡ್ತಾ ಇದ್ದೆ. ಬಟ್ ಈಗ ಸ್ವಲ್ಪ ದೊಡ್ಡದಾಗಿ ಜಾಸ್ತಿ ಇದು ಮಾಡ್ತಿರೋದ್ರಿಂದ ಅಲ್ಲಿ ಬೇರೆ ಪೇಜ್ನ ಇಲ್ಲಿ ಬಂದು ಕೇಳೋದು ಆ ಥರ ಎಲ್ಲ ಕನ್ಫ್ಯೂಸ್ ಆಗ್ತಾರೆ. ಹಾಗಾಗಿ ಈಗ ಅಟ್ಲೀಸ್ಟ್ ಏನು ಒಪ್ಕೊಂಡಿದ್ದೀನಲ್ಲ ಕೊಲ್ಯಾಬ್ರೇಷನ್ ಮಾಡ್ಕೊಡ್ತೀನಿ ಅಂತ, ಅವ್ರದನ್ನು ಅಚ್ಚುಕಟ್ಟಾಗಿ ಮುಗಿಸ್ಕೊಡ್ತೀನಿ. ಟ್ರಸ್ಟ್ ಇಟ್ಟು ಕಳಿಸ್ಕೊಟ್ಟಿರ್ತಾರೆ ಅವ್ರದ್ದು. ಈಗ ನಮ್ಮ ಒಂದು ಬಿಸ್ನೆಸ್ಸಿಗೆ ಹೇಗೆ ನಾವು ಎಫರ್ಟ್ ಹಾಕಿ ವಿಡಿಯೋ ಮಾಡ್ಕೊಡ್ತೀನೋ ಅದೇ ಥರ ಖಂಡಿತವಾಗ್ಲೂ ಮಾಡ್ಕೊಡ್ತೀನಿ. ಆ್ಯಂಡ್ ಪರ್ಸ್ನಲಿ ನಂಗೆ ಈ ಸ್ಯಾರಿ ಕೂಡ ತುಂಬಾ ಇಷ್ಟ ಆಯಿತು. ಏನು ಸೀರೆ ಸೀರೆ ಅಂತ ಹೇಳ್ತಾ ಇದ್ದೀನಿ ಅಂತ ಬೇಜಾರು ಮಾಡ್ಕೋಬೇಡಿ. ಇವತ್ತು ಸ್ವಲ್ಪ ಟಯರ್ಡ್ ಆಗಿರೋದ್ರಿಂದ ನನಗೆ ಏನು ವ್ಲಾಗ್ನ ಅಥವಾ ಕಂಟೆಂಟ್ನ ಕ್ರಿಯೇಟ್ ಮಾಡ್ಲಿಕ್ಕಾಗಲಿಲ್ಲ. ಮತ್ತೆ ನಾನು ಬೆಳಿಗ್ಗೆ ಕಂಟಿನ್ಯೂ ಮಾಡ್ತೀನಿ ವ್ಲಾಗ್ನ. ಈಗ ಸದ್ಯಕ್ಕೆ
ಮಲ್ಕೊಂಡ್ರೆ ಸಾಕು ಅನ್ಸ್ಬಿಟ್ಟಿದೆ.
ಹೌದು, ಅಷ್ಟು ಟಯರ್ಡ್ ಆಗಿಬಿಟ್ಟಿದೆ.
ಪುನಃ ನಾಳೆ ಡ್ರೈವಿಂಗ್ ಕ್ಲಾಸ್ಗೆ ಹೋಗ್ಬೇಕು.
ಅಗೇನ್ ರೂಟೀನ್ ಸ್ಟಾರ್ಟ್. ಬೆಳಿಗ್ಗೆ ಬೇಗ ಎದ್ದೇಳು. ಆ್ಯಕ್ಚುಲಿ ನಾಳೆ ಏನಂತ ಅಂದರೆ, ಇವತ್ತು ನೋಡಿದ್ರಲ್ಲ, ಆರ್ಯನ ಅಮ್ಮ ನೋಡ್ಕೊಳ್ಳೋದ್ರಿಂದ, ಸುಮ್ಮನಿರುಕ್ಕಂದ ಒಂದು ನಿಮಿಷ. ಡ್ರೈವಿಂಗ್ ಸ್ಕೂಲು ಅಮ್ಮ ನೋಡ್ಕೊಳ್ಳೋದ್ರಿಂದ ಮಧ್ಯಾಹ್ನ ಅವ್ರಿಗೆ ಸಾಂಬಾರು ಮಾಡ್ಲಿಕ್ಕೂ ಕೂಡ ಮಗು ಬಿಡೋದಿಲ್ಲ. ಇಲ್ಲಾದ್ರೆ ಅಟ್ಲೀಸ್ಟ್ ನವೀನ್ ಸ್ವಲ್ಪ ಎತ್ಕೊಂಡಾಗ ನಾನೇನಾದ್ರು ಕೆಲಸ ಮಾಡ್ತೀನಿ, ನಾನು ಎತ್ಕೊಂಡಾಗ ನವೀನ್ ಏನಾದರೂ ಕೆಲಸ ಮಾಡ್ಕೊತಾರೆ. ಬಟ್ ಅಮ್ಮ ಮನೇಲಿ ಒಬ್ಬರೇ ಇದ್ದಾಗ ಸ್ವಲ್ಪ ಕಷ್ಟನೇ ಆಗುತ್ತೆ. ಹಾಗಾಗಿ ಬೆಳಿಗ್ಗೆ ಏನು ಅನ್ಕೊಬಿಟ್ಟಿದ್ದೀನಿ ಅಂದರೆ, ನಾನೇ ಸಾಂಬಾರ್ ಕೂಡ ಕಡಲೆಕಾಳು ಸಾಂಬಾರ್ ಮಾಡಿಬಿಡೋಣ. ನೋಡು ನೋಡು, ಕೋತಿ ಆಟ ಆಡಿದ್ರೆ ಹಿಂಗೆ ಬಿದ್ದಿರೋದು. ಏಟಾಯ್ತಾ? ಏನಾಗ್ಲಿಲ್ವಾ? ಬೈಲಿ ಬೈಲಿ, ಒಂದು ಮುತ್ತ ಕೊಡ್ತೀನಿ.
ಕರೆಕ್ಟಾಗಿ ನಡ್ಕೊಂಡು ಹೋಗು ಮಗ್ನೆ, ಹಂಗೆಲ್ಲ.
ಆ ಥರ ಎಲ್ಲ ಯಾಕೆ ಆಡ್ಬೇಕು? ನೀನು ಇನ್ನೂ ಚಿಕ್ಕ ಮಗುನ? ಹಂಗೆಲ್ಲ ಆಡಿದ್ರೆ ನೋಡಿ ಏನಾಗುತ್ತೆ. ಎಲ್ಲೂ ಏಟಾಗ್ಲಿಲ್ಲ ಅಲ್ವಾ? ಏನೂ ಆಗ್ಲಿಲ್ಲ ಅಲ್ವಾ? ನೋವಾಗ್ಲಿಲ್ಲ ತಾನೆ? ಏನೂ ಆಗಲ್ಲ. ಎಲ್ಲಾಯ್ತು? ಎಲ್ಲಾಯ್ತು ನೋವು? ಇಲ್ಲ ಆಯ್ತಾ? ಓಕೆ. ನಾವೇನಾದರೂ ಓವರ್ ರಿಯಾಕ್ಟ್ ಮಾಡ್ಬಿಟ್ರೆ ಅಳೋದಕ್ಕೆ ಶುರು ಆಗ್ಬಿಡುತ್ತೆ. ಅದಕ್ಕೆ ನಾವು ಹಿಂಗೆ ಸಮಾಧಾನ ಮಾಡಬೇಕು. ಏನೋ ಹೇಳ್ತಿದ್ದೆ. ಹ್ಞೂ, ಕಡಲೆಕಾಳು ಸಾಂಬಾರು ಮಾಡಿಬಿಟ್ಟು ಪುಳಿಯೋಗರೆ ಮಾಡಿಬಿಡೋಣ ಅಂದ್ಕೊಂಡಿದ್ದೀನಿ. ಸಾಂಬಾರು ಕೊಟ್ಟು ಕಳಿಸ್ಬಿಡ್ತೀನಿ. ಸೊ ಅಮ್ಮ ಅಡುಗೆದು ಏನು ಟೆನ್ಷನ್ ಇಲ್ಲ ಅಂದರೆ ಅವ್ನು ಹೆಂಗೋ ನೋಡ್ಕೊಂಡು ಕುತ್ಕೊಬೋದು. ಹಿಂಗಿದೆ ಪರಿಸ್ಥಿತಿ.
ನಮ್ಮ ಹತ್ರನೂ ತುಂಬ ಕ್ಯೂಟ್ ಇದ್ದಲ್ಲ 1 ಇಯರ್ ಬೇಬಿ ಇದ್ದಾಗ.
ಒಂದ್ ವರ್ಷದ ಮಗು ಇದ್ದಾಗ ಆರ್ಯ ತರನೇ ಕಾಣ್ತಾನೆ ನೋಡು. ಅಗ್ಲ ಫೇಸ್ ಕಾಣುತ್ತೆ ಅವಂದನ್ನು.
ಹೌದು.
ಹೋಗ್ತಾ ಹೋಗ್ತಾ ಒಂದು ಕೋಲ್ ಮುಖ ಆಗಿರೋದು ನವೀನ್.
ಹೌದು.
ಓಕೆ, ಇಲ್ಲಿಗೆ ವ್ಲಾಗ್ನ ಎಂಡ್ ಮಾಡೋಣ. ಎಂಡ್ ಮಾಡಲ್ಲ, ಮತ್ತೆ ನಾಳೆ ಬೆಳಿಗ್ಗೆ ಕಂಟಿನ್ಯೂ ಮಾಡ್ತೀನಿ. ಇವತ್ತೊಂದು ನೈಟ್ ಏನಿದೆ ಇದನ್ನ ಇಲ್ಲಿ ಮುಗಿಸಿ ಈಗ.
ಈಗ ನೀನು ವಿಡಿಯೋ ಅಪ್ಲೋಡ್ ಮಾಡೋ ಟೈಮಿಂಗ್ಸು ಚೇಂಜ್ ಆಗಿದೆ ಅನ್ಕೋತೀನಿ.
ಈವ್ನಿಂಗ್ ನಾನು ಫ್ರೀ ಆಗಿದೆ ಅವಾಗ 7 ಗಂಟೆ ಆಗ್ಬೋದು, 6 ಗಂಟೆ ಆಗ್ಬೋದು.
ರೆಗ್ಯುಲರ್ ಆಗಿ.
ಬಟ್ ಖುಷಿ ಪಟ್ಟಿದ್ದೀರಾ ಕಂಟಿನ್ಯೂಸ್ ಆಗಿ ಈಗ ಒಂದು 3 ವಿಡಿಯೋ ಹಾಕಿದ್ದಕ್ಕೆ. ಇದೇ ಥರ ಡೈಲಿ ಹಾಕಿ ಅಂತ ಆದಷ್ಟು ಟ್ರೈ ಮಾಡ್ತೀನಿ. ಮತ್ತೆ ನಾನು ಬೆಳಿಗ್ಗೆ ನಾಳೆ ಮಾರ್ನಿಂಗ್ ವ್ಲಾಗ್ನ ಶುರು ಮಾಡ್ತೀನಿ. ಓಕೆ ಫ್ರೆಂಡ್ಸ್, ಬೆಳಿಗ್ಗೆಯಿಂದ ವ್ಲಾಗ್ನ ಕಂಟಿನ್ಯೂ ಮಾಡ್ತಾ ಇದ್ದೀನಿ. ಆ್ಯಕ್ಚುಲಿ ಇವತ್ತು ಬೆಳಿಗ್ಗೆ ಬೇಗನೆ ಎದ್ದು ಫ್ರೆಶ್ ಅಪ್ ಆಗಿ ದೇವ್ರ ಪೂಜೆ ಎಲ್ಲ ಮುಗಿಸ್ಬಿಟ್ಟೆ. ಈಗ ರಾತ್ರಿ ಏನಾಯಿತು ಅಂತಂದರೆ, ಕಡಲೆಕಾಳು ನೆನೆಸ್ಬೇಕು ಅಂತ ಅಂದ್ಕೊಂಡೆ, ಕಡಲೆಕಾಳು ಸಾಂಬಾರು ಮಾಡೋಕ್ಕೆ ಅಂತ. ಬಟ್ ಮರ್ತೋಯ್ತು. ಸೊ ಈಗ ಮಸೊಪ್ಪು ಸಾಂಬಾರು ಮಾಡಿಬಿಡೋಣ ಅಂತ ಅಂದ್ಕೊಂಡಿದ್ದೀನಿ. ಅದಕ್ಕೆ ಈಗ ಅಂಗಡಿಗೆ ಹೋಗ್ಬಿಟ್ಟು, ಸೂಪರ್ ಮಾರ್ಕೆಟ್ಗೆ ಹೋಗ್ಬಿಟ್ಟು ಸ್ವಲ್ಪ ಸೊಪ್ಪುಗಳು ತೊಗೊಬರ್ಬೇಕು. ಮತ್ತು ಆಯಿಲ್ ಸ್ವಲ್ಪ ಖಾಲಿಯಾಗಿದೆ, ಅದನ್ನು ತೊಗೊಂಡು ಬರಬೇಕು. ಈಗ ಹೋಗ್ತಾ ಇದ್ದೀನಿ. ನವೀನ್ಗೆ ಯಾಕೋ ಸ್ವಲ್ಪ ಆರಾಮಿಲ್ಲ, ಅವ್ರು ಇನ್ನೂ ಮಲ್ಕೊಂಡಿದ್ದಾರೆ. ಅಥರ್ವ ಎದ್ಬಿಟ್ಟ, ಆರ್ಯ ಕೂಡ ಮಲ್ಕೊಂಡಿದ್ದಾನೆ. ಈಗ ನಾನು ಮತ್ತು ಅಥರ್ವ ಇಬ್ಬರು ಹೋಗ್ಬಿಟ್ಟು ಮಸೊಪ್ಪಿಗೆ, ಈಗ ಆಲ್ರೆಡಿ ಮನೇಲೆ ಮೆಂತ್ಯ ಮತ್ತು ಇದು ಸಬ್ಸಿಗೆ ಸೊಪ್ಪೆಲ್ಲ ಇದೆ.
ಈಗ ನಾನು ಇದನ್ನು ತೊಗೊಬರೋಣ ಅಂತ ಅಂದ್ಕೊಂಡಿದ್ದೀನಿ, ಪಾಲಕ್ ಸೊಪ್ಪು ತೊಗೊಬರೋಣ ಅಂತ ಅಂದ್ಕೊಂಡಿದ್ದೀನಿ. ನೋಡೋಣ ಯಾವ್ಯಾವ ಸೊಪ್ಪು ಸಿಗುತ್ತೆ. ಬೇಗ ತಂದು, ಜಾಸ್ತಿ ಸಮಯ ಇಲ್ಲ, ಬ್ರೇಕ್ಫಾಸ್ಟ್ ಮಾಡಬೇಕೀಗ. ಪುಳಿಯೋಗರೆಗೆ ಗೊಜ್ಜು ಮಾಡಿಬಿಟ್ಟು ರೈಸ್ಗೆ ಇಟ್ಬಿಟ್ಟು ಸಾಂಬಾರ್ಗೂ ಕೂಡ ಅಲ್ಲೇ ರೆಡಿ ಮಾಡಿಬಿಡ್ತೀನಿ. ಸೊ ಬನ್ನಿ ಹೋಗ್ಬಿಟ್ಟು ಬರೋಣ. ಈಗ ನಾನು ಅಥರ್ವ ಸೂಪರ್ ಮಾರ್ಕೆಟಿಗೆ ಬಂದ್ವಿ. ನನ್ನ ಮಗ ಎಷ್ಟು ಕ್ಲೆವರ್ ಆಗಿದ್ದಾನೆ ಅಂದರೆ, ನಾನು ಏನೇನು ಐಟಮ್ಸ್ ಹೇಳ್ತೀನಿ ಅದನ್ನು ಅವನೇ ಹುಡ್ಕೊಂಡೋಗಿ ಮಮ್ಮಿ ಇಲ್ಲಿದೆ ಅಂತ ತೊಗೊಬಂದು ಕೊಡ್ತಾನೆ. ಸೊ ಪಾಲಕ್ ಸೊಪ್ಪು ಇತ್ತು, ಫ್ರೆಶ್ ಆಗಿರುತ್ತೆ, ಬೆಳಿಗ್ಗೆನೇ ಫ್ರೆಶ್ ಆಗಿರೋ ಅಂಥ ಸೊಪ್ಪುಗಳನ್ನ ತರಿಸಿರ್ತಾರೆ. ಸೊ ಹಾಗಾಗಿ ನಾನು ಸೊಪ್ಪು ತೊಗೊಂಡು ಬಂದೆ. ಈಗ ನಾನು ಪಾಲಕ್ ಸೊಪ್ಪು, ಮೆಂತ್ಯ ಸೊಪ್ಪು ಮತ್ತು ಸಬ್ಸಿಗೆ ಸೊಪ್ಪು, ಈ ಮೂರು ಸೊಪ್ಪನ್ನು ಕೂಡ ಹಾಕ್ತಾಯಿದ್ದೀನಿ. ಪಾಲಕ್ ಸೊಪ್ಪು ತುಂಬಾ ಹೆಲ್ದಿ ತೊಗೊಳೋದ್ರಿಂದ, ಮತ್ತು ಇದು ಮೆಂತ್ಯ ಸೊಪ್ಪು ಅಷ್ಟೇ. ಸೊ ಸೊಪ್ಪು ತಿನ್ನೋದು, ಚಿಕ್ಕವರಿದ್ದಾಗ ನಾನು ಸೊಪ್ಪೇ ತಿಂತಾ ಇರಲಿಲ್ಲ, ನಮ್ಮನೆ ಅದೇ ಬೈತಾಯಿದ್ರು ಯಾವಾಗಲೂ, ಸೊಪ್ಪು ತಿನ್ನಲ್ಲ, ನಾನ್ ವೆಜ್ ತಿನ್ನಲ್ಲ, ತರಕಾರಿ ತಿನ್ನಲ್ಲ ಅಂತ. ಈಗ ನಮ್ಮ ಮಕ್ಕಳಿಗೆ ಬೆಳೆಸ್ಬೇಕಾದ್ರೆ ನಾವು ಎಲ್ಲ ಗೊತ್ತಾಗುತ್ತೆ. ಈಗ ಬೇಳೆ ಹಾಕ್ಬಿಟ್ಟು ಒಂದು ಕಪ್ಪಷ್ಟು ಬೇಳೆ ಹಾಕ್ಕೊಂಡಿದ್ದೀನಿ. ಅದಕ್ಕೆ ಸ್ವಲ್ಪ ನೀರು ಹಾಕ್ಬಿಟ್ಟು ಅದ್ರ ಮೇಲ್ಗಡೆ ಈ ಸೊಪ್ಪು ಮತ್ತು ಎರಡು ಟೊಮ್ಯಾಟೊ, ಒಂದು ಏನು ಈರುಳ್ಳಿನ ಉಂಡೆ ಹಾಗೆ, ಮತ್ತು ಒಂದು ಖಾರಕ್ಕೆ ಒಂದು 4 ಹಸಿಮೆಣ್ಸಿನ್ಕಾಯಿ, ಒಂದು ಬೆಳ್ಳುಳ್ಳಿ, ಇಷ್ಟನ್ನು ಹಾಕ್ಬಿಟ್ಟು ಇದಕ್ಕೆ ಸ್ವಲ್ಪ ಒಂದು ಹುಣಸೆಹಣ್ಣು ಮತ್ತು ಏನು ಅರಿಶಿನ ಪುಡಿ, ಒಂದು ಸ್ಪೂನ್ ಜೀರಿಗೆ ಇದು ಹಾಕ್ಬಿಟ್ಟು ಒಂದೆರಡು ವಿಷಲ್ ಕೂಗಿಸ್ಕೊಬೇಕು. ನಿಧಾನಕ್ಕೆ ಅದನ್ನು ಆರಿಸ್ತೀವಿ ಅಂತ ಅಂದರೆ 2 ವಿಷಲ್ ಸಾಕು. ತಕ್ಷಣ ಬೇಗ ಅದು ಹಬೆ ಮಾಡಿಸ್ತೀವಿ ಅಂತಂದರೆ ಒಂದು 3 ವಿಷಲ್ ಕೂಗಿಸ್ಕೊಬೇಕು. ಈ ಕಡೆ ರೈಸ್ಗೂ ಕೂಡ ಇಟ್ಟಿದ್ದೀವಿ, ಪುಳಿಯೋಗರೆ ಮಾಡೋಣ ಅಂತ. ಸೊ ಚೆನ್ನಾಗಿರುತ್ತೆ ಮಸ್ಸೊಪ್ಪು. ನನಗೆ ಸೊಪ್ಪು ಸೊಪ್ಪು ಥರ ಸಿಕ್ಕಿದ್ರೆ ಅಷ್ಟೊಂದು ಇಷ್ಟ ಆಗಲ್ಲ. ನಾನು ಮಕ್ಳಕ್ಕಿಂತ ಹೆಚ್ಚು ಈ ಮಕ್ಳಿಗೆ ಇಂಡೈರೆಕ್ಟಾಗಿ ಕೊಡಬೇಕಲ್ಲ ಆ ಥರ. ನನಗೂ ಅಷ್ಟೇ ಸೊಪ್ಪೆಲ್ಲ ಹಾಗೆ ಡೈರೆಕ್ಟಾಗಿ ತಿನ್ನೋದಕ್ಕೆ ನನಗೂ ಕಷ್ಟ ಅನಿಸುತ್ತೆ. ಮಸ್ಸೊಪ್ಪೆಲ್ಲ ಅದಕ್ಕೇ ರುಬ್ಬಿ ಮಾಡ್ತೀವಲ್ವ, ಹಾಗಾಗಿ ಚೆನ್ನಾಗಿರುತ್ತೆ. ನವೀನ್ ಅವರು ಪಾತ್ರೆಗಳು ತೊಳ್ಕೊಡ್ತಾ ಇದ್ದಾರೆ. ರೈಸ್ ಕೂಡ ವಿಷಲ್ ಬಂತು, ಸಾಂಬಾರ್ಗಿಟ್ಟಿರೋ ಬೇಳೆ ಸೊಪ್ಪು ಕೂಡ ವಿಷಲ್ ಬಂತು. ಜೊತೆಗೆ ಈಗ ಎಗ್ ಬಾಯ್ಲ್ ಮಾಡೋಣ ಅಂತ ಅಂದ್ಬಿಟ್ಟು 4 ಮೊಟ್ಟೆ ಬೇಯಿಸ್ತಾ ಇದ್ದೀನಿ, ಶಿವುಗೆ, ನನಗೆ, ಅಥರ್ವಂಗೆ, ನವೀನ್ಗೆ. ಹಾಗೆ ಇಲ್ಲಿ ಪುಳಿಯೋಗರೆ ಗೊಜ್ಜು ಮಾಡ್ಕೊಳ್ಳೋಣ ಅಂತ ಮಾಡ್ಕೊತಾ ಇದ್ದೀನಿ. ಪುಳಿಯೋಗರೆ ಚಿಕ್ಕವರಿದ್ದಾಗ ತುಂಬ ಇಷ್ಟ ಆಗ್ತೈತಿ, ಇವಾಗ ಯಾಕೋ ಅಷ್ಟೊಂದು ಇಷ್ಟ ಆಗಲ್ಲ. ಒಣಮೆಣ್ಸಿನ್ಕಾಯಿ, ಬ್ಯಾಡಗಿ ಮೆಣಸಿನ್ಕಾಯಿ ಎಲ್ಲ ಹಾಕಿದ್ದೀನಿ, ಸ್ವಲ್ಪನೇ ಮಾಡ್ಕೊತಾರದು. ಹಾಗಾಗಿ ಒಂದು ಸ್ವಲ್ಪ ಅಷ್ಟೇ ಮಾಡಿಕೊಂಡೆ. ಮತ್ತು ಹುಳಿ ಎಲ್ಲ ಬಿಡ್ತೀವಲ್ಲ, ಅಷ್ಟೊಂದು ಬೇಕು ಅನ್ಸಲ್ಲ. ಈಗ ಎಣ್ಣೆ ಬಿಡ್ತಾ ಇದೆ. ಈಗ ನಾನು ನೋಡಿ ಬಾಯ್ಲ್ಡ್ ಆಗಿರೋಂಥ ಈ ಸೊಪ್ಪು, ಬೇಳೆ, ಟೊಮೆಟೊ ಇದನ್ನು ಮೇಲೆ ಬಂದ್ಬಿಡುತ್ತೆ. ನಾನು ಮಿಕ್ಸ್ ಮಾಡೋದಕ್ಕೆ ಹೋಗಿರಲಿಲ್ಲ, ಅದಕ್ಕೇ ಸೊಪ್ಪೆಲ್ಲ ಮೇಲೆ ಹಾಗೆ ಬರುತ್ತೆ, ಈಸಿಯಾಗಿ ತೊಗೊಬೋದು ಮೇಲ್ಗಡೆ ಹಾಗೆ ಹಾಕಿದ್ರೆ. ಈ ಸೊಪ್ಪನ್ನ ಮತ್ತು ಟೊಮೆಟೊ, ಈರುಳ್ಳಿ ಎಲ್ಲ ಏನಿದೆ, ಈಗ ಫಸ್ಟ್ ನಾನು ಸ್ವಲ್ಪ ಗ್ರೈಂಡ್ ಮಾಡ್ಕೊತಾ ಇದ್ದೀನಿ. ಸ್ವಲ್ಪ ಸೊಪ್ಪು ತೆಗೆದು ಜಾರಿಗೆ ಒಂದು ಸ್ವಲ್ಪ ತೆಂಗಿನಕಾಯಿ ಮತ್ತು ಖಾರದ ಪುಡಿ ಹಾಕ್ಕೊಂಡು ಇಟ್ಕೊಂಡಿರ್ತೀನಿ. ಈಗ ನಾನು ಇದು ತಣ್ಣಗಾಗಬೇಕು, ಬಿಸಿಯಲ್ಲಿ ಡೈರೆಕ್ಟಾಗಿ ಮಿಕ್ಸಿ ಜಾರ್ಗೆ ಹಾಕಬಾರ್ದು ಅಲ್ವಾ. ಈಗ ಇದನ್ನು ತಣ್ಣಗಾಕಿಡೋಣ ಅಂದ್ಬಿಟ್ಟು ಒಂದು ಪ್ಲೇಟ್ಗೆ ತೊಗೊತಾ ಇದ್ದೀನಿ. ಸೊಪ್ಪು ಎಲ್ಲ ಗ್ರೈಂಡ್ ಮಾಡಬೇಕಲ್ಲ ಅಂದ್ಬಿಟ್ಟು ಅದು ಚೆನ್ನಾಗಿ ತಣ್ಣಗಾದಮೇಲೆ ಮಿಕ್ಸಿ ಜಾರ್ಗೆ ಹಾಕ್ಕೊಬೇಕು. ಮಿಕ್ಸಿ ಜಾರ್ಗೆ ಈಗ ಆಲ್ರೆಡಿ ನಾನು ಸ್ವಲ್ಪ ತೆಂಗಿನಕಾಯಿ ಮತ್ತು ಖಾರದ ಪುಡಿ, ಹುಣ್ಸೆಹಣ್ಣು ಹಾಕೋದು ಮರ್ತೋಗಿದೆ, ಅದಕ್ಕೆ ಇಲ್ಲೇ ಒಂದು ಸ್ವಲ್ಪ ಹುಣ್ಸೆಹಣ್ಣು ಹಾಕ್ಕೊಂಡೆ. ಟೊಮೆಟೊ ಆಲ್ರೆಡಿ ಹಾಕಿದೀವಲ್ಲ. ಈಗ ಇದನ್ನು ಹಾಕ್ಬಿಟ್ಟು ಕಾಯಿ ಸಣ್ಣ ಆಗಬೇಕಲ್ವ, ಈಗ ಈರುಳ್ಳಿ, ಟೊಮ್ಯಾಟೊ ಮತ್ತು ಸ್ವಲ್ಪ ಸೊಪ್ಪು ಹಾಕ್ಬಿಟ್ಟು ಸ್ವಲ್ಪ ರುಬ್ಕೊತೀನಿ. ಅದಾದಮೇಲೆ ನೆಕ್ಸ್ಟ್ ಇನ್ನು ಉಳಿದಿರೋಂಥ ಸೊಪ್ಪನ್ನ ಮಿಕ್ಸಿ ಜಾರ್ನ ಮಿಕ್ಸಿನ ಆಫ್ ಮಾಡಿ ಆನ್ ಮಾಡಿ ಆಫ್ ಮಾಡಿ ಸ್ವಲ್ಪ ತರಿ ತರಿ ಇರಬೇಕಲ್ಲ ಅಂತ ಅಂದ್ಬಿಟ್ಟು ಹಂಗೆ ರುಬ್ಕೊತೀನಿ. ಸೊ ಸಾಂಬಾರು ಈಗ ಬೇಯ್ತಾ ಇದೆ. ಇಲ್ಲಿ ಪುಳಿಯೋಗರೆ ಗೊಜ್ಜು ಮತ್ತು ಅನ್ನ ಕಲಸಿದಾಯಿತು, ಜೊತೆಗೆ ಮೊಟ್ಟೆ ಕೂಡ ಬೇಯಿಸಿದ್ನಲ್ಲ. ಶಿವಗೂ ಡ್ಯೂಟಿಗೆ ಲೇಟ್ ಆಗಿಬಿಟ್ಟಿತ್ತು, ಅವನಿಗೂ ಹಾಕೊಟ್ಟೆ ತಿಂತಾ ಇದೆ. ಈಗ ಅಥರ್ವ ಅವ್ರ ಮಾಮನ ಜೊತೆನೇ ತಿಂತೀನಿ ಅಂತ ಅನ್ನಲ್ಲ, ಓಕೆ ಬ್ರಷ್ ಮಾಡ್ಕೊಂಡು ಬಂದು ತಿನ್ನು ಅಂತ ಅಂದ್ಬಿಟ್ಟು ಅವನು ಕೂಡ ತಿಂಡಿ ತಿನ್ನಕ್ಕೆ ಕುತ್ಕೊತಾ ಇದ್ದಾನೆ. ಅವನಿಗೆ ತಿಂಡಿ ತಿನ್ಸೋದೆ ಪ್ರತಿ ಸ್ಪೂನ್ಗೂ ತಿನ್ನು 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 ಅಂತ ಹೇಳಬೇಕು. ಅದ್ರ ಮಧ್ಯೆ TV ಬೇರೆ ಹಾಕ್ಕೊತಾನೆ. ಈಗ TV ಹಾಕ್ಕೊಂಡು ನೋಡ್ಕೊಂಡು ತಿನ್ನೋದು, ಮುಂದೆ ಬಂದು ಕುತ್ಕೊಂಡು ತಿನ್ನು ಅಂತ ಹೇಳ್ತಾ ಇದ್ದೆ. ಈಗ ಇಲ್ಲಿ ಸಾಂಬಾರು ರೆಡಿ ಆಗ್ತಾ ಇದೆ. ರುಬ್ಕೊಂಡಿರೋದನ್ನೆಲ್ಲ ಇಲ್ಲಿಗೆ ಹಾಕಿದ್ದೀನಿ ಅಲ್ವಾ. ಏನಂತ ಅಂದರೆ ಮಸೊಪ್ಪು ತುಂಬ ತೆಳುವಾಗೂ ಇರಬಾರ್ದು, ಹಂಗಂತ ತುಂಬ ಗಟ್ಟಿ ಆಗೋದು ಬೇಡ, ಒಂದು ರೇಂಜಿಗೆ ಸ್ವಲ್ಪ ತಿಕ್ಕಾಗಿದ್ರೇ ಮಸೊಪ್ಪು ಸಾಂಬಾರು ಚೆನ್ನಾಗಿರುತ್ತೆ. ಇನ್ನು ಪುಳಿಯೋಗರೆ ಕಲಸಿದ್ನಲ್ಲ, ನಾನು ನವೀನ್ ಇಬ್ಬರು, ನವೀನ್ಗೂ ಹಾಕ್ಕೊಟ್ಟಿದ್ದೆ, ನಾನೊಬ್ಳು ತಿನ್ನೋದು ಬಾಕಿ ಇತ್ತು. ನಾನು ಬಾಕ್ಸ್ಗೆಲ್ಲ ಹಾಕ್ಕೊಂಡಿದ್ದಾಯಿತು. ಈಗ ಇದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪನ್ನ ಹಾಕಿಬಿಟ್ಟು ಏನು ಒಗ್ಗರಣೆ ಹಾಕ್ಬಿಟ್ರೆ ಮಸೊಪ್ಪು ಸಾರು ಸೂಪರಾಗಿರುತ್ತೆ. ಒಗ್ಗರಣೆ ಕೂಡ ಹಾಕಿದ್ದಾಯಿತು. ಈಗ ರೆಡಿಯಾಗಿ ಆಫೀಸಿಗೆ ಹೊರಡಬೇಕು. ನವೀನ್ ಡ್ರಾಪ್ ಮಾಡ್ತಾ ಇದ್ದಾರೆ ಇವತ್ತು. ಹಾಗಾಗಿ ಕಾರ್ ಒಳಗಡೆ ಇತ್ತು, ಪಾರ್ಕಿಂಗ್ ಏರಿಯಾದಲ್ಲೇ ಇತ್ತು. ಅದನ್ನು ಈಗ ಹೊರಗಡೆ ತೆಗೆದು ಹೋಗೋಣ ಅಂತ ಅಂದ್ಬಿಟ್ಟು ಕಾರ್ ಈಚೆ ತೆಗಿತಾ ಇದ್ದಾರೆ. ಅಥರ್ವ ಕೂಡ ಸ್ಕೂಲಿಗೆ ಹೋದ, ಆರ್ಯನ್ನು ಕೂಡ ಬಿಟ್ಟು ಬಂದ್ವಿ. ಇಷ್ಟೆಲ್ಲ ಮಾಡೋಷ್ಟರಲ್ಲಿ ನಿಜವಾಗ್ಲೂ 2 ನಿಮಿಷನೂ ಕೂಡ ನಿಂತ್ಕೊಳ್ಳೋದಕ್ಕೂ ಅಲ್ಲ, ಕೂತ್ಕೊಳ್ಳೋದಕ್ಕೂ ಟೈಮ್ ಆಗಿರಲ್ಲ, ಅಷ್ಟು ಕಷ್ಟ ಆಗಿರುತ್ತೆ. ಸೊ ಇದಾಗಿತ್ತು ಇವತ್ತಿನ ವ್ಲಾಗ್. ನಿಮ್ಗೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಹಾಗೆ ಇನ್ನೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಬಿಡಿ.